ಸ್ನೇಹಿತರೆ ನಮಸ್ಕಾರ, ಅಸ್ಲಿಪಿಯಸ್ ವೆಲ್ನೆಸ್ ಪ್ರೈವೇಟ್ ಲಿಮಿಟೆಡ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಅಸ್ಲಿಪಿಯಸ್ ಕಂಪನಿಯ ಗೈನೋಡಾಕ್ ರಸ್ ಅನ್ನುವಂತಹ ಔಷಧಿ ಬಗ್ಗೆ ತಿಳ್ಕೊಳ್ಳೋಣ. ಇದೊಂದು ಶುದ್ಧ ಆಯುರ್ವೇದಿಕ್ ಔಷಧ. ಇದನ್ನು ಆಯುಷ್ ಇಲಾಖೆಯಿಂದ ಕೊಡಮಾಡುವಂಥ ಒಂದು ಲೋಗೋನು ಕೂಡ ಇದ್ರ ಮೇಲೆ ನೀವು ನೋಡ್ಬೋದು. ಇದು ಹೆಣ್ಣು ಮಕ್ಕಳ ದೈಹಿಕವಾಗಿ ಇರುವಂತಹ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಇದನ್ನು ಬಳಸ್ಬೋದು ಸ್ನೇಹಿತರೆ. ಇದರಲ್ಲಿ ಸುಮಾರು ರೀತಿಯ ಔಷಧಿಗಳನ್ನು, ಬೇರಿನ ರಸಗಳನ್ನು ಇದರಲ್ಲಿ ಬಳಸಲಾಗಿದೆ. ಇದರಿಂದ ತಗೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಜೊತೆಗೆ ಅರ್ಧ ಲೀಟರಿನ ಈ ಬಾಟಲ್ ನಿಮಗೆ 1539 ರೂಪಾಯಿಗೆ ಇದು ನಿಮಗೆ ಅವೈಲೇಬಲ್ ಇದೆ. ಈ ಔಷಧ ತಗೊಳ್ಳೋದ್ರಿಂದ ಹೆಣ್ಣು ಮಕ್ಕಳ ಪ್ರತಿಯೊಂದು ನೋವು, ಸಂಕಟ ಅಥವಾ ಸಮಸ್ಯೆಗಳನ್ನು ದೂರ ಮಾಡಬಹುದು. ಆಮೇಲೆ ಅವರಲ್ಲಿ ದೈಹಿಕ ನ್ಯೂನತೆಗಳೇನಾದರೂ ಇದ್ದರೆ ಅಥವಾ ದೈಹಿಕ ಸಮಸ್ಯೆಗಳನ್ನಿದ್ದರೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಇದೊಂದು ಅದ್ಭುತವಾದಂಥ ಪ್ಯಾಕೇಜ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಸ್ಕಾರ.